ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನೋಡೋದೇನೆಂದರೆ ಅನ್ನಭಾಗ್ಯ ಯೋಜನೆಯ ಒಂದು ಸಿಹಿಯಾದ ಸುದ್ದಿಯನ್ನೇ ನೀಡಿದೆ ಸರ್ಕಾರ. ಅನ್ನಭಾಗ್ಯ ಯೋಜನೆಗೆ ಹಲವಾರು ಜನರು ಕಾಯ್ತಿದ್ರು ಅಲ್ವಾ, ಅಂಥವರಿಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಎಂದೇ ಹೇಳಬಹುದು. ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಇಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಬಿಡುಗಡೆ ಮಾಡಿದ ಸರ್ಕಾರ. ಹೌದು ವೀಕ್ಷಕರೇ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಈಗ 2 ತಿಂಗಳ ಹಣ ಒಟ್ಟಿಗೆ ಹಾಕುವಂತಹದ್ದು. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನು ಇದುವರೆಗೂ 70% ಅಷ್ಟು ಜನರಿಗೆ ಅಕ್ಕಿ ಹಣವು ಅವರ ಖಾತೆಗೆ ಬಂದು ತಲುಪಿರುವಂತಹದ್ದು. ಇನ್ನು 30% ಅಷ್ಟು ಜನರಿಗೆ ಯಾವೊಂದು ಅಕ್ಕಿ ಹಣವು ಬಂದು ತಲುಪಿಲ್ಲ. ಅಂಥವರಿಗೆ ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ಹಾಕ್ತೀವಿ ಎಂದು ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಯಾರಿಗೆಲ್ಲ ಇನ್ನೂ ಅಕ್ಕಿ ಹಣವು ಪೆಂಡಿಂಗ್ ಇದೆಯೋ ಅಂಥವರಿಗೆ ಇದೇ ಡಿಸೆಂಬರ್ ಲಾಸ್ಟನೇ ವಾರದ ಒಳಗಡೆ ನಾವು ಈ ಒಂದು ಅಕ್ಕಿ ಹಣವನ್ನು ಹಾಕ್ತೀವಿ ಎಂದು ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿದ್ದಾರೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತೊಂದು ವಿಷಯ ಏನಂದರೆ, ಇಲ್ಲಿ ರೇಷನ್ ಕಾರ್ಡ್ ಎಲ್ಲರ ಬಳಿನೂ ಇದ್ದೇ ಇರುತ್ತೆ ಅಲ್ವಾ? ರೇಷನ್ ಕಾರ್ಡ್ ಇರೋದರಿಂದ ಅಲ್ವಾ ಈ ಒಂದು ಯೋಜನೆಯ ಫಲವನ್ನು ನಮಗೆ ಪಡಿತಾ ಇರೋದು. ಈ ವಿಡಿಯೋನ ಮುಂದುವರೆಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನೋಡ್ತಾ ಇರುವವರು ಪ್ರತಿಯೊಬ್ಬರು ಕೂಡ ತಪ್ಪದೇ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನೋಡಿದವರು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ರೇಷನ್ ಕಾರ್ಡ್ ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೋಬೇಕಂತೀರಾ ಅಂಥವರಿಗೆ ಸರ್ಕಾರವೇ ಅನುಮತಿ ಕೊಟ್ಟಿರುವಂಥದ್ದು. ಹೌದು ವೀಕ್ಷಕರೇ, ರೇಷನ್ ಕಾರ್ಡಲ್ಲಿ ಹೆಸರನ್ನು ಚೇಂಜ್ ಮಾಡಿಸ್ಕೊಳೋದಿದ್ರೆ ಅಥವಾ ಊರನ್ನು ಚೇಂಜ್ ಮಾಡಿಸ್ಕೊಳೋದಿದ್ರೆ ಅಥವಾ ಅಡ್ರೆಸ್ಸನ್ನು ಚೇಂಜ್ ಮಾಡಿಸ್ಕೊಳೋದಿದ್ರೆ ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ಮಾಡಿಸ್ಕೊಳೋಕ್ಕೆ ಅನುಮತಿ ಕೊಟ್ಟಿದೆ ಸರ್ಕಾರ. ಹೌದು ವೀಕ್ಷಕರೇ, ಯಾರೆಲ್ಲ ರೇಷನ್ ಕಾರ್ಡನ್ನು ಚೇಂಜ್ ಮಾಡಿಸ್ಕೋಬೇಕಂತೀರಾ ಅಂಥವರಿಗೆ ಸರ್ಕಾರದಿಂದ ಈಗ ಅನುಮತಿ ಸಿಕ್ಕಿದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾರೆಲ್ಲ ರೇಷನ್ ಕಾರ್ಡ್ ಇದ್ದವರು ಬೇರೆ ಕಡೆ ಊರಿಗೆ ಹೋಗಿ ದುಡಿತಾ ಇರ್ತೀರಾ ಅಂಥವರು ಪ್ರತಿ ತಿಂಗಳು ಬಂದು ರೇಷನ್ನನ್ನು ತೆಗೆದುಕೊಳ್ಳೋಕ್ಕೆ ಆಗೋದಿಲ್ಲ. ಅದರಿಂದ ರೇಷನ್ ಕಾರ್ಡ್ ರದ್ದು ಆಗುವಂತಹದ್ದು. ಆದರೆ ಈಗ ರೇಷನ್ ಕಾರ್ಡನ್ನು ಹೆಸರನ್ನು ಚೇಂಜ್ ಮಾಡಿಸ್ಕೊಳಕ್ಕೆ ಅನುಮತಿ ಕೊಟ್ಟಿದೆ ಸರ್ಕಾರ. ಈಗ ಯಾರೆಲ್ಲ ರೇಷನ್ ಕಾರ್ಡ್ ಚೇಂಜ್ ಮಾಡಿಸ್ಕೋಬೇಕಂತೀರಾ ಅವರು ಬೇಗ ಬೇಗ ಮಾಡಿಸ್ಕೋಬೋದು. ಯಾರ್ಯಾರು ರೇಷನ್ ಕಾರ್ಡನ್ನು ಚೇಂಜ್ ಮಾಡಿಸ್ಕೋಬೇಕಂತೀರಾ ಅವರೆಲ್ಲ ರೇಷನ್ ಕಾರ್ಡನ್ನು ಚೇಂಜ್ ಮಾಡಿಸ್ಕೋಬೋದು. ಅದಕ್ಕೆ ತಾರೀಖನ್ನು ಅನೌನ್ಸ್ ಮಾಡಿದೆ. ಅಷ್ಟರ ಒಳಗಡೆ ನೀವು ರೇಷನ್ ಕಾರ್ಡನ್ನು ಚೇಂಜ್ ಮಾಡಿಸ್ಕೊಳ್ಳಿ. ಈ ಒಂದು ಯೋಜನೆಯ ಫಲವನ್ನು ನೀವು ಪಡೆಯಿರಿ. ರೇಷನ್ ಕಾರ್ಡನ್ನು ಡಿಸೆಂಬರ್ 6ನೇ ತಾರೀಕಿನಿಂದ ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ಚೇಂಜ್ ಮಾಡಿಸ್ಕೊಳ್ಳೋಕ್ಕೆ ಅನುಮತಿ ಕೊಟ್ಟಿದೆ ಸರ್ಕಾರ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿದ್ದಾರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಇಲ್ಲಿ ಸ್ಪಷ್ಟವಾದ ಮಾಹಿತಿ ಮತ್ತು ಗುಡ್ ನ್ಯೂಸನ್ನು ನೀಡಿಬಿಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಯೋಜನೆಯನ್ನು ಕ್ಯಾನ್ಸಲ್ ಮಾಡೋದಿಲ್ಲ ಮತ್ತು ಈ ಒಂದು ಮಹಿಳೆಯರ ಖಾತೆಗೆ ತಿಂಗಳ ತಿಂಗಳ ಹಣವನ್ನು ನಾವು ತಲುಪಿಸೋದು ನಮ್ಮ ಜವಾಬ್ದಾರಿ. ನಾವು ನಮ್ಮ ಸರ್ಕಾರ ಇರುವುದರ ಒಳಗಡೆ ನಾವು ಈ ಒಂದು ಯೋಜನೆಯನ್ನು ನಾವು ಅವರಿಗೆ ಹಾಕ್ತೇವೆ. ನಮ್ಮ ಸರ್ಕಾರ ಎಲ್ಲಿಯವರೆಗೂ ಇರುತ್ತೆ ಅಲ್ಲಿವರೆಗೂ ನಾವು ಈ ಒಂದು ಯೋಜನೆಯನ್ನು ಕ್ಯಾನ್ಸಲ್ ಮಾಡೋದಿಲ್ಲ. ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಹಣವನ್ನು ಹಾಕ್ತೇವೆ ಎಂದು ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸ್ಬಿಟ್ಟಿದ್ದಾರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಮತ್ತು ಇಲ್ಲಿ 16ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದ ಸರ್ಕಾರ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ ಸರ್ಕಾರ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು 16ನೇ ಕಂತಿನ ಹಣವನ್ನು ಯಾವಾಗ ಹಾಕ್ತೇವೆ ಎಂದು ಕೂಡ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಬಿಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನು ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ಅಥವಾ ಜನವರಿ ಮೊದಲನೇ ವಾರದ ಒಳಗಡೆ ನಾವು ನಿಮ್ಮ ಖಾತೆಗೆ ಹಣವನ್ನು ಹಾಕ್ತೇವೆ ಎಂದು ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿದ್ದಾರೆ. ಅದರಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವು ಇದೇ ಡಿಸೆಂಬರ್ ಲಾಸ್ಟನೇ ವಾರ ಅಥವಾ ಜನವರಿ ಮೊದಲನೇ ವಾರದ ಒಳಗಡೆ ಬಂದು ನಿಮ್ಮ ಖಾತೆಗೆ ತಲುಪುತ್ತದೆ ಎಂದು ಸ್ಪಷ್ಟವಾದ ಮಾಹಿತಿಯನ್ನು ನಮಗೆ ಕೊಟ್ಬಿಟ್ಟಿದ್ದಾರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈ ಸರ್ಕಾರ ಇರೋದರಿಂದ ಮಹಿಳೆಯರಿಗೆ ಅನುಕೂಲವಾಗಿದೆ. ಮಹಿಳೆಯರ ಒಂದು ಸಹಾಯವಾಗಿರುವಂಥದ್ದು ಈ ಸರ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಜಯವಾಗಲಿ ಎಂದು ಹಲವಾರು ಜನರು ಈಗಾಗಲೇ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಈ ವಿಡಿಯೋನ ನೋಡಿದವರು ಹೃದಯಪೂರ್ವಕ ಧನ್ಯವಾದಗಳು.